Hello ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಹತ್ತನೇ ನಂಬರ್ ಕ್ರೋಶನ ತೊಗೊಂಡಿದ್ದೀನಿ. ಮತ್ತು ಆರು ಎಳೆ ಥ್ರೆಡ್ನ ಈ ರೀತಿ ಒಂದು ಗಂಟು ಹಾಕಿ ತೊಗೊಂಡು ಇಟ್ಕೊಂಡಿದ್ದೀನಿ. ಈಗ ಮೊದಲನೇದಾಗಿ ಸ್ಯಾರಿಗೆ ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಿ ಆದಮೇಲೆ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಇಲ್ಲಿ ಲಾಕ್ ಅಂತ ಅಂದರೂ ಒಂದೇ, ಹಾಗೆಯೇ ಸಿಂಗಲ್ ಕ್ರೋಶ ಅಂತ ಅಂದ್ರೂ ಒಂದೇ, ಯಾವುದೇ ರೀತಿ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಹಾಗೆಯೇ ಇವತ್ತಿನ ಡಿಸೈನ್ನ ನಾನು ಸ್ಯಾರಿನ ಸೀದಾ ಸೈಡ್ ಇಟ್ಕೊಂಡು, ಅಂದರೆ ರೈಟ್ ಸೈಡ್ ಇಟ್ಕೊಂಡು ನಮ್ಮ ಬಲಭಾಗದಿಂದನ ನಾವು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ನಾಲ್ಕು ಚೈನ್ನ ಹಾಕೋಬೇಕು. ನಾಲ್ಕು ಚೈನ್ ಹಾಕ್ಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾವು ಲಾಕ್ನ ಮಾಡ್ಕೋಬೇಕಾಗುತ್ತೆ. ಲಾಕ್ ಮಾಡ್ಕೋಬೇಕಾದ್ರೆ ಒಂದು ಪಾಯಿಂಟ್ ಒಳಗಡೆನೆ ಲಾಕ್ ಮಾಡ್ಕೊಳ್ಳಿ, ಎಳೆದು ಎಲ್ಲ ಲಾಕ್ ಮಾಡೋದಕ್ಕೆ ಹೋಗಬೇಡಿ. ಈಗ ಮತ್ತೆ ನಾಲ್ಕು ಚೈನ್ನ ಹಾಕೋತಾ ಇದ್ದೀನಿ. ಸ್ನೇಹಿತರೆ, ನಾವು ಎಳೆದು ಎಲ್ಲ ಲಾಕ್ ಮಾಡೋದಕ್ಕೆ ಹೋದರೆ ಸ್ಯಾರಿ ರಿಂಕಲ್ಸ್ ಬರುತ್ತೆ, ಆಗ ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ಒಂದು ಪಾಯಿಂಟ್ ಒಳಗಡೆನೆ ನಾವು ಲಾಕ್ ಮಾಡ್ಕೋಬೇಕಾಗುತ್ತೆ. ಈಗ ನಾಲ್ಕು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಂಡಿದ್ದಾಯ್ತಲ್ವ, ಅಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ನಾನು ಈ ರೀತಿ ಬೀಡ್ಸ್ನ ಹಾಕೋತಾ ಇದ್ದೀನಿ. ಗೋಧಿ ಬೀಡ್ ಅಂತಾರಲ್ಲ, ವೀಟ್ ಬೀಡ್, ಅದನ್ನು ತೊಗೊಂಡಿದ್ದೀನಿ ನಾನು. ಮೊದಲನೇದಾಗಿ ಥ್ರೆಡ್ಗೆ ಈ ರೀತಿ ಬೀಡನ್ನ ಹಾಕೋಬೇಕು. ನಂತರ ಥ್ರೆಡ್ಡಲ್ಲಿ ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದಾದಮೇಲೆ ಅಲ್ಲಿಂದನೇ ಸ್ವಲ್ಪ ಥ್ರೆಡ್ನ ಮೇಲೆ ತೆಗೆದುಬಿಟ್ಟು ಇಲ್ಲಿ ಇನ್ನೂ ಒಂದು ಬೀಡನ್ನ ಹಾಕೋಬೇಕಾಗತ್ತೆ. ನೋಡಿ, ಥ್ರೆಡ್ ಒಳಗಡೆ ಬೀಡ್ ಹಾಕೋಬೇಕು. ಆನಂತರ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿ ಆದಮೇಲೆ ಬೀಡ್ಸ್ನ ನೋಡಿ ಈ ರೀತಿ ವಿ ಶೇಪಲ್ಲಿ ಇಟ್ಕೋಬೇಕಾಗತ್ತೆ. ಕರೆಕ್ಟಾಗಿ ನೋಡಿಕೊಂಡು ವಿ ಶೇಪಲ್ಲಿ ಇಟ್ಕೊಳ್ಳಿ. ನೋಡಿ, ಇಷ್ಟಿದ್ರೆ ಸಾಕಾಗುತ್ತೆ. ಈಗ ಇದನ್ನು ನಾವು ಇಲ್ಲೇ ಲಾಕ್ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ವಿ ಶೇಪಲ್ಲಿ ಇಟ್ಕೊಂಡು ನೋಡಿಕೊಂಡು ಈ ಬೀಡ್ಸ್ನ ಒಂದು ಲಾಕ್ ಮಾಡ್ಕೋಬೇಕು. ನೋಡಿ, ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಈ ಇಲ್ಲಿಂದ ನಾವು ಚೈನ್ಗಳನ್ನ ಹಾಕ್ಕೋಬೇಕಾಗತ್ತೆ. ಹಾಗೆ ನೋಡಿ ಸ್ನೇಹಿತರೆ, ವಿ ಶೇಪಲ್ಲಿ ಈ ರೀತಿ ಬಂದಿರಬೇಕು. ಈಗ ಬಟ್ಟೆನ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿಕೊಂಡು ಒನ್ ಟೂ ತ್ರೀ ಫೋರ್, ನಾಲ್ಕು ಚೈನ್ನ ಹಾಕ್ಕೋಬೇಕು. ನಾಲ್ಕು ಚೈನ್ ಹಾಕ್ಕೊಂಡು ಬೀಡ್ ಮಧ್ಯ ಈ ನಾಲ್ಕು ಚೈನ್ನ ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾಲ್ಕು ಚೈನ್ನ ಲಾಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾಲ್ಕು ಚೈನ್ ಆದರೂ ಬರುತ್ತೆ ಸ್ನೇಹಿತರೆ, ಇಲ್ಲಾಂದರೆ ಐದು ಚೈನ್ ಆದ್ರೂ ಹಾಕ್ಕೋಬೋದು. ನಾಲ್ಕು ಚೈನ್ ಸಾಕಾಗ್ತಾ ಇದೆ. ಅಂದರೆ ನಾವು ಯಾವ ರೀತಿ ಲೆಂತ್ ಇರೋವಂಥ ಬೀಡನ್ನ ತಗೊಂಡಿರ್ತೀವೋ ಆ ಬೀಡ್ಗೆ ಎಷ್ಟು ಚೈನ್ ಬರಬೇಕೋ ನೋಡಿಕೊಂಡು ನಾವು ಹಾಕ್ಕೋಬೇಕಾಗತ್ತೆ. ಈಗ ಆ ಬೀಡ್ ಕೆಳಗಡೆ ಏನು ಸಿಂಗಲ್ ಕ್ರೋಶ ಇತ್ತಲ್ಲ ಅಲ್ಲಿಗೆ ಇನ್ನೊಂದು ನಾಲ್ಕು ಚೈನ್ನ ನಾನು ಲಾಕ್ ಮಾಡಿಕೊಂಡೆ. ಈಗ ಇಲ್ಲಿ ನಾಲ್ಕು ಚೈನ್ ಇದೆ ಅಲ್ವಾ, ಅದಕ್ಕೆ ನಾನು ಮೂರು ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೋತೀನಿ. ಮತ್ತು ನಾಲ್ಕು ಚೈನ್ ಹಾಕೋಕ್ಕೆ ಹೋದರೆ ಚೈನ್ ಉದ್ದ ಆಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಮೂರು ಚೈನ್ನ ಹಾಕ್ಕೊಂಡು ಅಲ್ಲೇನು ಸಿಂಗಲ್ ಕ್ರೋಶ ಕಾಣಿಸ್ತಿದೆ ಅಲ್ವಾ ಅಲ್ಲಿಗೆ ತ್ರೀ ಚೈನ್ನ ಲಾಕ್ ಮಾಡ್ಕೋತೀನಿ. ತ್ರೀ ಚೈನ್ ಹಾಕಿದ್ದಾದಮೇಲೆ ಬಟ್ಟೆನ ನಮ್ಮ ಕಡೆ ಟರ್ನ್ ಮಾಡ್ಕೋಬೇಕು. ಆನಂತರ ನೀಡಲ್ ಮೇಲೆ ನೋಡಿ ಟೂ ಟೈಮ್ಸ್ ಥ್ರೆಡ್ನ ತಗೊಂಡು ನಾವೇನು ಬೀಡ್ ಮೇಲ್ಗಡೆ ನಾಲ್ಕು ಚೈನ್ ಹಾಕ್ಕೊಂಡಿದ್ದೀವಲ್ಲ ಆ ನಾಲ್ಕು ಚೈನ್ ಒಳಗಡೆ ಹೋಗಿ ಥ್ರೆಡ್ನ ಮೇಲೆ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತು ಇನ್ನೂ ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ತ್ರಿಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಈಗ ಆ ಎರಡು ಚೈನೂ ಸೇರಿ ನಮಗೆ ಮೂರು ಕಂಬಗಳು ಕಾಣಿಸ್ತಾ ಇದೆ ಸ್ನೇಹಿತರೆ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತು ಇನ್ನೂ ಎರಡು ಲೂಪಲ್ಲಿ ಒಂದು ಸಾರಿ, ನಾಲ್ಕು ಕಂಬ ಆಯಿತು. ಈಗ ಮತ್ತೆ ನೀಡಲ್ ಮೇಲೆ ಟೂ ಟೈಮ್ಸ್ ಥ್ರೆಡ್ನ ತಗೋಬೇಕು. ಅದೇ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಇನ್ನೂ ಒಂದು ಕಂಬನ ಮಾಡ್ಕೋತಾ ಇದ್ದೀನಿ. ಈಗ ಟೋಟಲಾಗಿ ಐದು ಕಂಬಗಳಾಗಿದೆ. ಹಾಗೆಯೇ ನಾನು ಈ ನಾಲ್ಕು ಚೈನ್ನ ಪೂರ್ತಿ ಮಾಡ್ಕೋತೀನಿ. ಈಗ ನಮಗೆ ಇಲ್ಲಿ ಒಂಬತ್ತು ಕಂಬಗಳು ಬಂದಿದೆ ಸ್ನೇಹಿತರೆ. ಒಂಬತ್ತು ಕಂಬಗಳಾದಮೇಲೆ ಇಲ್ಲಿ ನಾನು ಮತ್ತೆ ನೋಡಿ ನೀಡಲ್ ಮೇಲೆ ಟೂ ಟೈಮ್ಸ್ ಥ್ರೆಡ್ನ ತಗೊಂಡಿದ್ದೀನಿ. ಮಧ್ಯ ಅಲ್ಲಿ ಬೀಡ್ ಮಧ್ಯ ಒಂದು ಸಿಂಗಲ್ ಕ್ರೋಶೆ ಬಂದಿದೆ ಅಲ್ವಾ, ಆ ಸಿಂಗಲ್ ಕ್ರೋಶೆ ಒಳಗಡೆ ಹೋಗಿ ಥ್ರೆಡ್ನ ಮೇಲೆ ತಂದು ನಾಲ್ಕು ಲೂಪ್ ಇರುತ್ತೆ, ನಾಲ್ಕು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತು ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಕಂಬನ ಮಾಡ್ಕೋತೀನಿ. ಕಂಬ ಮಾಡಿದ್ದಾದಮೇಲೆ ಇಲ್ಲಿ ಒಂದು ಸ್ಮಾಲ್ ಸೈಜ್ ಬೀಡನ್ನ ಹಾಕೋಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಥ್ರೆಡ್ನ ಮೇಲೆ ತೆಗೆದು ಇಲ್ಲಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಬೀಡ್ ಹಾಕ್ಕೊಂಡಿದ್ದಾದಮೇಲೆ ಬೀಡ್ ಲಾಕ್ ಮಾಡೋದೇನು ಬೇಡ. ಹಾಗೆಯೇ ನೀಡಲ್ ಮೇಲೆ ಟೂ ಟೈಮ್ಸ್ ಥ್ರೆಡ್ನ ತಗೊಂಡು ಆ ಪಕ್ಕದ ಬೀಡ್ ಮೇಲ್ಗಡೆನೂ ಕೂಡ ನಾವು ನಾಲ್ಕು ಚೈನ್ ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿ ಆ ಚೈನ್ ಒಳಗಡೆ ಹೋಗಿ ನೋಡಿ ಥ್ರೆಡ್ನ ಈ ರೀತಿ ಮೇಲೆ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತು ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತು ಇನ್ನೂ ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ತ್ರಿಪಲ್ ಕ್ರೋಶ ಕಂಬ ಹಾಗೆ ಬೀಡ್ ಲಾಕ್ ಎರಡೂ ಒಟ್ಟಿಗೆ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ನೀಡಲ್ ಮೇಲೆ ಟೂ ಟೈಮ್ಸ್ ಥ್ರೆಡ್ನ ತಗೊಂಡು ಇನ್ನೂ ಒಂದು ಕಂಬನ ಮಾಡ್ಕೋತೀನಿ. ಹೀಗೇ ನಾವು ಅಂದರೆ ಬೀಡ್ ಹಾಕೋದಕ್ಕೂ ಮುಂಚೆ ಒಂಬತ್ತು ಕಂಬಗಳನ್ನ ಮಾಡ್ಕೊಂಡಿದ್ವಲ್ಲ, ಅದೇ ಥರ ಬೀಡ್ ಹಾಕೋದು ಹಾಕಿದ ಮೇಲೂ ಕೂಡ ನಾವು ಒಂಬತ್ತು ಕಂಬಗಳನ್ನ ಹಾಕೋಬೇಕಾಗತ್ತೆ. ಈಗ ಆರ್ಚ್ ಫುಲ್ ಕಂಪ್ಲೀಟ್ ಆಗಿದೆ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಆರ್ಚನ್ನ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ಆರ್ಚ್ ನೋಡಿ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ಈಗ ಇಲ್ಲಿಂದ ಮತ್ತೆ ನಾಲ್ಕು ಚೈನ್ನ ಹಾಕೋತೀನಿ. ಒನ್ ಟೂ ತ್ರೀ ಫೋರ್, ನಾಲ್ಕು ಚೈನ್ ಹಾಕ್ಕೊಂಡು ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಸ್ನೇಹಿತರೆ, ಈ ನಾಲ್ಕು ಚೈನಲ್ಲಿ ನಾವು ಕುಚ್ಚುಗಳನ್ನ ಹಾಕೋಬೇಕಾಗುತ್ತೆ. ಸ್ಟಾರ್ಟಿಂಗ್ ನಾಲ್ಕು ಚೈನ್ ಏನಿದೆ ಅಲ್ಲಿ ಮತ್ತು ಈ ನಾಲ್ಕು ಚೈನಲ್ಲಿ ನಾವು ಕುಚ್ಚುಗಳನ್ನ ಹಾಕೋಬೇಕು. ಈಗ ಮತ್ತೆ ನಾಲ್ಕು ಚೈನ್ನ ಹಾಕೋತೀನಿ. ಅದನ್ನು ಕೂಡ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಲಾಕ್ನ ಮಾಡ್ಕೋತೀನಿ. ಲಾಕ್ ಮಾಡಿ ಆದಮೇಲೆ ಮತ್ತೆ ಇಲ್ಲಿಂದನೇ ನಾವು ಥ್ರೆಡ್ನ ಸ್ವಲ್ಪ ಮೇಲೆ ತಗೋಬೇಕು. ಮೇಲೆ ತೆಗೆದು ಒಂದು ವೀಟ್ ಬೀಡನ್ನ ಹಾಕೋಬೇಕು. ಥ್ರೆಡ್ಗೆ ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಮತ್ತು ಅಲ್ಲಿಂದನೇ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಇನ್ನೂ ಒಂದು ಬೀಡನ್ನ ಹಾಕೋಬೇಕಾಗತ್ತೆ. ಸ್ನೇಹಿತರೆ, ನಾವು ಇಲ್ಲಿ ಮೊದಲನೇ ಆರ್ಚನ್ನ ಯಾವ ರೀತಿ ಪ್ರಿಪೇರ್ ಮಾಡಿಕೊಂಡ್ವೋ ಅದೇ ಥರ ಇಲ್ಲೂ ಕೂಡ ಹಾಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಲೆಂತ್ ಆಗುತ್ತೆ ಅಂತಂದು ಹೇಳಿಬಿಟ್ಟು ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಈಗ ಮತ್ತೆ ನೋಡಿ, ವಿ ಶೇಪಲ್ಲಿ ಈ ಬೀಡ್ಗಳನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ನೋಡಿ ಈ ಥರ ಇರುತ್ತೆ ನೋಡೋದಕ್ಕೆ. ಈಗ ಇಲ್ಲಿಂದ ನಾಲ್ಕು ಚೈನ್ನ ಹಾಕೋತೀನಿ. ಡಿಸೈನ್ನ ಟರ್ನ್ ಮಾಡಿಕೊಂಡು, ಸಾರಿ ಸ್ಯಾರಿನ ಟರ್ನ್ ಮಾಡಿಕೊಂಡು ಬೀಡ್ ಮಧ್ಯದಲ್ಲಿ ಈ ನಾಲ್ಕು ಚೈನ್ನ ಲಾಕ್ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ಫೋರ್ ಚೈನ್ನ ಹಾಕೋಬೇಕು. ಫೋರ್ ಚೈನ್ ಹಾಕ್ಕೊಂಡು ಬೀಡ್ ಕೆಳಗಡೆ ಏನು ಸಿಂಗಲ್ ಕ್ರೋಶೆ ಇದೆಯಲ್ವಾ, ಅಲ್ಲಿಗೆ ಈ ಒಂದು ಫೋರ್ ಚೈನ್ನ ಕೂಡ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ.
ಲಾಕ್ ಮಾಡಿ ಆದಮೇಲೆ ನೋಡಿ ಈ ಥರ ಬೀಡ್ ಮೇಲ್ಗಡೆ ಚೈನ್ ಈ ಥರ ಕಾಣಿಸ್ತಾ ಇರುತ್ತೆ. ಈಗ ಪಕ್ಕದಲ್ಲಿ ಫೋರ್ ಚೈನ್ ಇದೆ ಅಲ್ವಾ, ಅಲ್ಲಿಗೆ ನಾನು ತ್ರೀ ಚೈನ್ನ ಹಾಕ್ಕೊಂಡು ಅಲ್ಲಿ ಸಿಂಗಲ್ ಕ್ರೋಶೆ ಕಾಣಿಸ್ತಾ ಇದೆಯಲ್ಲ, ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೋತೀನಿ. ಈಗ ಸ್ಯಾರಿನ ಮತ್ತೆ ನಮ್ಮ ಕಡೆ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿ ಆದಮೇಲೆ ನೀಡಲ್ ಮೇಲೆ ಟೂ ಟೈಮ್ಸ್ ಥ್ರೆಡ್ನ ತಗೊಂಡು ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಒಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗತ್ತೆ. ಇದೇ ಥರ ಸ್ನೇಹಿತರೆ, ನಾವು ಮೊದಲನೇ ಆರ್ಚಲ್ಲಿ ಯಾವ ರೀತಿ ಒಂಬತ್ತು ಕಂಬಗಳನ್ನ ಹಾಕ್ಕೊಂಡಿದ್ವಲ್ಲ, ಅದೇ ಥರ ಇಲ್ಲೂ ಕೂಡ ನಾನು ಒಂಬತ್ತು ಕಂಬಗಳನ್ನ ಹಾಕ್ಕೊಂಡಿದ್ದೀನಿ. ಈಗ ಹತ್ತನೇ ತ್ರಿಬಲ್ ಕ್ರೋಶ ಕಂಬನ ಬೀಡ್ ಮಧ್ಯದಲ್ಲಿ ಏನು ಸಿಂಗಲ್ ಕ್ರೋಶ ಇರುತ್ತಲ್ವ ಅಲ್ಲಿಗೆ ಮಾಡ್ಕೋತೀನಿ. ಈಗ ಇಲ್ಲಿಗೆ ಒಂದು ಬೀಡನ್ನ ಹಾಕೋಬೇಕು. ಸ್ನೇಹಿತರೆ, ಇಲ್ಲಿ ನಾನು ಲೀಫ್ ಬೀಡನ್ನ ಹಾಕ್ಕೋತಾ ಇದ್ದೀನಿ. ಈ ಥರ ರೌಂಡ್ ಬೀಡನ್ನ ತಗೊಂಡಿಲ್ಲ, ಅಂದರೆ ಇದು ಆಪ್ಷನಲ್ಲು. ಬೇಕು ಅಂದರೆ ನೀವು ಈ ಥರ ಕೂಡ ಮಾಡ್ಕೋಬೋದು. ಲೀಫ್ ಬೀಡ್ ಬೇಡ, ಅದು ಚೆನ್ನಾಗಿ ಕಾಣಿಸಲ್ಲ ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ನೀವು ಮಾಮೂಲಿಯಾಗಿ ನಾನೇನು ಮೊದಲನೇ ಒಂದು ಹಾರ್ಚನ್ನ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದೇ ಥರ ನೀವು ಕೂಡ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಈಗ ಬೀಡ್ ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಪಕ್ಕದಲ್ಲಿ ಇನ್ನೊಂದು ಬೀಡ್ ಇತ್ತಲ್ಲ, ಆ ಬೀಡ್ ಮೇಲ್ಗಡೆ ಇರುವಂಥ ನಾಲ್ಕು ಚೈನ್ಗೆ ಮತ್ತೆ ಕಂಬಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲೂ ಕೂಡ ನಾನು ಒಂಬತ್ತು ತ್ರಿಬಲ್ ಕ್ರೋಶ ಕಂಬಗಳನ್ನ ಹಾಕ್ಕೊಂಡು ಈ ಆರ್ಚ್ ಫುಲ್ಲು ಕಂಪ್ಲೀಟ್ ಮಾಡ್ಕೋತೀನಿ. ಕಂಪ್ಲೀಟ್ ಮಾಡಿ ಆದಮೇಲೆ ನೋಡಿ ಯಾವ ರೀತಿ ಕಾಣಿಸ್ತಾ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಸ್ನೇಹಿತರೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಈ ಆರ್ಚ್ ಕೂಡ. ಈ ಡಿಸೈನ್ ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ಅಂತಲೇ ಕೇಳ್ಕೊತೀನಿ. ಹಾಗೆ ಬಿಗಿನರ್ಸು ಕೂಡ ಈ ಡಿಸೈನ್ನ ಆರಾಮಾಗಿ ನಾವು ಟ್ರೈ ಮಾಡ್ಕೋಬೋದು. ಈಗ ಆರ್ಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಆರ್ಚ್ ಲಾಕ್ ಮಾಡ್ಕೋಬೇಕು. ಆರ್ಚ್ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈ ಥರ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಇಲ್ಲಿ ಲೀಫ್ ಬೀಡು ನಾನು ಆವಾಗಲೇ ಹೇಳ್ದಾಗೆ ನಿಮಗೆ ಆಪ್ಷನಲ್ ಆಗಿರುತ್ತೆ. ನಿಮಗೆ ಯಾವ ರೀತಿ ಡಿಸೈನ್ ಇಷ್ಟ ಆಗುತ್ತೆ ಅದೇ ರೀತಿ ನೀವು ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಈಗ ನಾನು ಸ್ಯಾಂಪಲ್ಗೆ ಹಾಕ್ತಾ ಇರೋದ್ರಿಂದ ಇನ್ನೊಂದು ಆರ್ಚನ್ನ ಮಾಡಿಕೊಂಡು ತೋರಿಸ್ತೀನಿ, ಡಿಸೈನ್ ಯಾವ ರೀತಿ ಬಂದಿದೆ ಅಂತ ಗೊತ್ತಾಗುತ್ತೆ ನಿಮಗೇ. ನೋಡಿ, ಮೂರನೇ ಆರ್ಚ್ ಕೂಡ ಮಾಡಿಕೊಂಡು ನಾನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಿದ್ದಾಯಿತು. ನಾವು ಡಿಸೈನ್ನ ಎಂಡ್ ಮಾಡ್ಕೋಬೇಕಾದ್ರೆ ಸ್ಟಾರ್ಟಿಂಗ್ ನಾವು ಕುಚ್ಚಿಗೆ ಅಂತ ಚೈನ್ ಹಾಕ್ಕೊಂಡು ಮಾಡ್ಕೊಂಡಿರ್ತೀವಲ್ಲ, ಈಗ ಎಂಡಲ್ಲೂ ಕೂಡ ಈ ರೀತಿ ಕುಚ್ಚಿಗೆ ನಾಲ್ಕು ಚೈನ್ನ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡಿಕೊಂಡು ಅದರ ಮೇಲ್ಗಡೆ ಎಕ್ಸ್ಟ್ರಾ ಎರಡು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಡಿಸೈನು ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ನಾವೇನು ಈ ಥ್ರೆಡ್ನ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಲಾಸ್ಟಲ್ಲಿ ಗಮ್ ಗಮ್ ಹಾಕಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನಾಲ್ಕು ಚೈನ್ ಇರೋ ಜಾಗದಲ್ಲಿ ನಾವು ಕುಚ್ಚುಗಳನ್ನ ಕಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನನಗೆ ಕುಚ್ಚುಗಳನ್ನ ಕಟ್ಟೋದಕ್ಕಾಗಿಲ್ಲ. ಸೊ ನೀವು ಸ್ಯಾರಿಗೆ ಹಾಕೋಬೇಕಾದ್ರೆ ಕುಚ್ಚುಗಳನ್ನ ಕಟ್ಕೊಳ್ಳಿ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.